ಶರಣು ಶರಣಾರ್ಥಿ ಮಿತ್ರರೇ, ಹುಲಸೂರು ನಗರದ ಹಳೆ ಹುಲಸೂರು ಓಣಿಯಲ್ಲಿ ಒಂದು ಮಹಾದೇವ ಮಂದಿರ ಅತ್ಯಂತ ಪುರಾತನವಾದದ್ದು. ಇಲ್ಲಿಯ ಅವಶೇಷಗಳು ನೋಡಿದರೆ ಬಹಳ ಪುರಾತನವಾದ ಮಂದಿರವೆಂದು ಸ್ಪಷ್ಟವಾಗಿ ಹೇಳಬಹುದು. ಇದು ಕಲ್ಯಾಣ ಚಾಳುಕ್ಯ ಶೈಲಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಈ ದ್ವಾರ ಇದೇ ಥರ ನಾರಾಯಣಪುರ್ ಮಹಾದೇವ್ ಮಂದಿರ್ ಮತ್ತು ಉಮಾಪುರಿನ ಉಮಾಪಾರ್ವತಿ ಮಂದಿರದಲ್ಲಿಯೂ ಕೂಡ ಕಾಣಬರುತ್ತದೆ. ಇದು ಜೈನ ಮುನಿ ಇರಬಹುದು. ಬಹಳ ಪುರಾತನವಾದ ದೇವರ ಮೂರ್ತಿಗಳಿವು. ಈಗ ಕೇವಲ ಅವಶೇಷಗಳು ಮಾತ್ರ ಉಳಿದಿವೆ. ಈ ಮಂದಿರ ಬಹಳ ಪುರಾತನವಾದದ್ದು ಮತ್ತು ಇಲ್ಲಿಯ ಭಕ್ತರು ಇದನ್ನು ಟಿನ್ ಶೆಡ್ ಹೊಡೆದು ಇದಕ್ಕೆ ಸಂರಕ್ಷಣೆ ಮಾಡಿದ್ದಾರೆ. ಅವರಿಗೆ 108 ನಮನಗಳು. ಇದು ಪ್ರದಕ್ಷಿಣೆ ಪಥ. ಇಲ್ಲಿ ಇರುವೆ ಗೂಡು ಕಟ್ಟಿದೆ. ಇದು ಮಂದಿರ ನೋಡಿದರೆ ನಿರ್ಮಾಣ ಹಂತದಲ್ಲೇ ಇದನ್ನು ನಿಲ್ಲಿಸಲಾಗಿದೆ ಎಂದು ಹೇಳಬಹುದು. ಈ ಮಂದಿರ ಪಕ್ಕದಲ್ಲಿಯೇ ಒಂದು ದೊಡ್ಡದಾದ ಬಾವಿ ಇದೆ. ಆ ಬಾವಿ ಬಹಳ ಅದ್ಭುತವಾದದ್ದು. ಯುವ ಪೀಳಿಗೆ ಮೊಬೈಲ್ನಲ್ಲಿ ನಿರತರಾಗಿದ್ದಾರೆ. ಇದೇ ಈ ಮಂದಿರದ ಮುಖ್ಯ ರಸ್ತೆ, ಹುಲಸೂರಿನ ಮನೆಗಳು. ಈ ಮನೆ ಪಾಯದಲ್ಲಿಯೂ ಕೂಡ ಮಂದಿರದ ಅವಶೇಷಗಳು ಕಾಣಬರುತ್ತವೆ. ಅಂದರೆ ಈ ಮಂದಿರ ಇಲ್ಲಿಯವರೆಗೆ ಇತ್ತು ಎಂದು ಹೇಳಬಹುದು. ಇಲ್ಲಿ ಪಕ್ಕದಲ್ಲಿಯೇ ಬಾವಿ ಇದೆ ನೋಡಿ, ಬಹಳ ಸುಂದರವಾದ ಬಾವಿ. ಇಲ್ಲಿಯೂ ಕೂಡ ದೇವರ ಮೂರ್ತಿಗಳು ಕಾಣಿಸುತ್ತವೆ. ನನ್ನ ಅನಿಸಿಕೆಯ ಮಟ್ಟಿಗೆ ಒಂದನೊಂದು ಕಾಲದಲ್ಲಿ ಈ ಊರಿಗೆ ಕುಡಿಯುವ ನೀರು ಇಲ್ಲಿದೇ ಸರಬರಾಜು ಆಗುತ್ತಿತ್ತು, ಅಂದರೆ ಇಲ್ಲಿದೇ ತೆಗೆದುಕೊಂಡು ಹೋಗುತ್ತಿದ್ದರು ಎನ್ನಬಹುದು. ಇಲ್ಲಿ ನೋಡಿ, ಈ ಮೂರ್ತಿಗಳು ಇವೆ.
ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಿದ ಈ ಬಾವಿ ಸುಮಾರು 1000 ವರ್ಷದ ಹಳೆಯದಾಗಿರಬಹುದೆಂದು.